ಕಾರ್ಯಕ್ರಮ ನಂದನ.
ಕಲಬುರಗಿಯ ಆಳಂದ ತಾಲೂಕಿನ ಗುಂಜ್ ಬಬಲಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಕಾರ್ಯಕ್ರಮ ವೈವಿಧ್ಯ. ಮೊದಲಿಗೆ ಕೇಳಿ ಭಕ್ತಿಗೀತೆ ಸಾನ್ವಿ ಗುರುಪುತ್ರ ಮರಡಿ ಅವರಿಂದ ವಿಜಯದಾಸರ ಕೃತಿ.
ಓರಿ ಓರಿ ಬಂದನೆಗೆ ನೀರಿ ನೀರಿ ಡಿಡಿಕ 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 ಎಂದು ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ. ಓರಿ ಓರಿ ಬಂದು ಅನೆಗೆ ನೀರಿ ನೀರಿ ಡಿಡಿಕ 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 ಎಂದು ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ. ಮರಕಾದ್ರಾವಣ ರತ್ನ ವಜ್ರ ಹರರು ಕೇತಿಸಿದಾದ್ರು ಮಣಿ ಮರಕಾದ್ರಾವಣ ರತ್ನ ವಜ್ರ ಹರರು ಕೇತಿಸಿದಾದ್ರು ಮಣಿ ಸಿರನ ಮುಕುಟದಲ್ಲಿ ಸಿರ ಸಿರದಲ್ಲಿ ಈ ಸಿರನ ಮುಕುಟದಲ್ಲಿ ಸಿರ ಸಿರದಲ್ಲಿ ಸರಿ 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 ಸರಿದಾರುತ ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ ಡಿಡಿ ಆರ್ಯನೇ ರಂಗ ಡಿಡಿ ಆರ್ಯನೇ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರ ಕಾಸದಲ್ಲಿ ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರ ಕಾಸದಲ್ಲಿ ದುಮ್ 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 ದುಬಿ ನುಡಿಸೇ ದುಮ್ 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 ದುಬಿ ನುಡಿಸೆ ಬಂದೇ ಕೋ ಬಂದೇ ಬಂದೆ ಬಂದೆ ನೋಡ್ತಾ ಡಿ ಡಿ ಆರ್ಯನೇ ರಂಗ ಡಿ ಡಿ ಆರ್ಯನೇ ಡಿ ಡಿ ಆರ್ಯನೇ ರಂಗ ಡಿ ಡಿ ಆರ್ಯನೇ. ಹಿಂತಿರುಗಿ ಪೋಗಿ ನೀನು ಅಂದಾರಿಸಿ ದೂರದಲ್ಲಿ ಹಿಂತಿರುಗಿ ಪೋಗಿ ನೀನು ಅಂದಾರಿಸಿ ದೂರದಲ್ಲಿ ನಿಂತು ವಿಜಯ ವಿಠಲರಾಯನು ನಿಂತು ವಿಜಯ ವಿಠಲರಾಯನು ನಿಂತಿರಿ ಎಂದು ಡಿ ಡಿ ಆರ್ಯನೇ ರಂಗ ಡಿ ಡಿ ಆರ್ಯನೇ ಡಿ ಡಿ ಆರ್ಯನೇ ರಂಗ ಡಿ ಡಿ ಆರ್ಯನೇ.
ಈಗ ಮೊಬೈಲ್ನ ಅನುಕೂಲ ಹಾಗೂ ಅನಾನುಕೂಲಗಳು ಈ ಕುರಿತು ಭಾಷಣ ಶ್ರೀರಕ್ಷಾ ರಾಜ್ಕುಮಾರ್ ಬಿರದ್ದಾರ್ ಅವರಿಂದ. ಮೊಬೈಲ್ ಬಳಕೆಯು ಮಕ್ಕಳನ್ನು ಸುತ್ತಮುತ್ತಲಿನ ಪರಿಸರದಿಂದ ದೂರವಿರಿಸಿದೆ. ಮೊಬೈಲ್ ಇಂದಿನ ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲ್ಯವಾದ ಸಾಧನವಾಗಿದೆ. ಅದು ಕಲಿಕೆಗೆ ಸಂಪನ್ಮೂಲಗಳನ್ನು, ಅವಕಾಶಗಳ ಸಂಪತ್ತನ್ನು ಒದಗಿಸುತ್ತದೆ. ನಾವು ಮೊಬೈಲನ್ನು ಹೇಗೆ ಬಳಸುತ್ತೇವೆ ಎಂಬುದರ ಮೇಲೆ ಮೊಬೈಲ್ ಫೋನ್ ವರವೋ ಅಥವಾ ಶಾಪವೋ ಎಂಬುದು ಅವಲಂಬಿತವಾಗಿದೆ. ಮೊಬೈಲ್ ಫೋನ್ ವಿಜ್ಞಾನದ ವರವಾಗಿದೆ. ಇದು ನಮ್ಮ ದೈನಂದಿನ ಜೀವನದ ಒಂದು ಭಾಗವಾಗಿದೆ. ಇದನ್ನು ಮೊದಲು ಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಎಪ್ಪತ್ಮೂರರಂದು ಅಮೆರಿಕನ್ ಇಂಜಿನಿಯರ್ ಮಾರ್ಟಿನ್ ಕೂಪರ್ ಕಂಡುಹಿಡಿದನು. ಇಂದಿನ ಕಾಲದಲ್ಲಿ ಮೊಬೈಲ್ ಫೋನ್ ಎಲ್ಲರಿಗೂ ಲಭ್ಯವಿದೆ. ಇಂದಿನ ಕಾಲಘಟ್ಟದಲ್ಲಿ ಕಂಪ್ಯೂಟರ್ಗಿಂತ ಮೊಬೈಲ್ ಫೋನ್ಗಳು ಹೆಚ್ಚು ಬಳಕೆಯಾಗುತ್ತಿವೆ. ಮೊಬೈಲ್ ಫೋನ್ಗಳು ತತ್ಕ್ಷಣದ ಸಂವಹನಕ್ಕೆ ಪೋರ್ಟಲ್ಗಳಾಗಿ ಕಾರ್ಯನಿರ್ವಹಿಸುತ್ತದೆ, ಭೌಗೋಳಿಕ ಅಂತರವನ್ನು ಕಡಿಮೆ ಮಾಡುತ್ತದೆ ಮತ್ತು ನೈಜ ಸಮಯದ ಸಂಪರ್ಕವನ್ನು ಉತ್ತೇಜಿಸುತ್ತದೆ. ಇಂಟರ್ನೆಟ್ ಸಾಮರ್ಥ್ಯಗಳೊಂದಿಗೆ ಮೊಬೈಲ್ ಫೋನ್ಗಳು ಜ್ಞಾನದ ಮಾರ್ಗವಾಗಿ ರೂಪಾಂತರಗೊಳ್ಳುತ್ತವೆ, ಒಬ್ಬರ ಬೆರಳ ತುದಿಯಲ್ಲಿ ಮಾಹಿತಿ ಒದಗಿಸುತ್ತದೆ. ಮೊಬೈಲ್ ಫೋನ್ಗಳು ತಡೆರಹಿತ ಸಾಮಾಜಿಕ ಸಂವಹನಗಳನ್ನು ಸುಗಮಗೊಳಿಸುತ್ತದೆ. ವಿವಿಧ ಸಂದೇಶ ಮತ್ತು ಸಾಮಾಜಿಕ ಮಾಧ್ಯಮ ವೇದಿಕೆಗಳ ಮೂಲಕ ಕುಟುಂಬ ಮತ್ತು ಗೆಳೆಯರೊಂದಿಗೆ ಸಂಪರ್ಕದಲ್ಲಿರಲು ವ್ಯಕ್ತಿಗಳಿಗೆ ಅವಕಾಶ ನೀಡುತ್ತದೆ. ಮೊಬೈಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳು ಹಣಕಾಸಿನ ವಹಿವಾಟುಗಳನ್ನು ಸರಳಗೊಳಿಸುತ್ತವೆ. ಪಾವತಿಗಳು, ವರ್ಗಾವಣೆಗಳು ಮತ್ತು ಬಜೆಟ್ ಟ್ಯಾಗ್ಗಳಾಗಿ ಸುರಕ್ಷಿತ ಮತ್ತು ಅನುಕೂಲಕರ ವಿಧಾನವನ್ನು ನೀಡುತ್ತವೆ. ಇಂದು ಇದು ಮನೋರಂಜನೆಯ ಪೆಟ್ಟಿಗೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಮೊಬೈಲ್ನಿಂದ ಆಗುವ ಅನಾನುಕೂಲಗಳು: ಹೆಚ್ಚು ಮೊಬೈಲ್ ಬಳಸುವುದರಿಂದ ಸಮಯ ವ್ಯರ್ಥ ಆಗುತ್ತದೆ. ಹೆಚ್ಚು ಮೊಬೈಲ್ ನೋಡುತ್ತಾ ಹೋದರೆ ಮೊಬೈಲ್ ವೀಕ್ಷಣೆ ಒಂದು ಚಟದಂತೆ ಅಭ್ಯಾಸವಾಗುತ್ತದೆ. ಸೈಬರ್ ಬೆದರಿಸುವ ಕರೆಗಳನ್ನು ಸ್ವೀಕರಿಸುವ ತೊಂದರೆ ಉಂಟಾಗುತ್ತದೆ. ಹೆಚ್ಚು ಮೊಬೈಲ್ ಬಳಸುವುದರಿಂದ ನಿದ್ರೆ ಸರಿಯಾಗಿ ಆಗುವುದಿಲ್ಲ, ಓದಿನಲ್ಲಿ ಆಸಕ್ತಿ ಕಡಿಮೆಯಾಗುತ್ತದೆ, ಕಿವಿ ಮತ್ತು ಕಣ್ಣಿನ ಸಮಸ್ಯೆಗಳು ಉಂಟಾಗುತ್ತವೆ. ಮೊಬೈಲ್ ಮೂಲಕ ಹಣಕ್ಕಾಗಿ ಜನರು ಅಕೌಂಟ್ಗಳನ್ನು ಹ್ಯಾಕ್ ಮಾಡುತ್ತಾರೆ. ಹೆಚ್ಚಿನ ಮೊಬೈಲ್ ಬಳಕೆಯಿಂದ ಕೋಪ, ಖಿನ್ನತೆ, ಆತಂಕ, ಉದ್ವೇಗ, ಮಾನಸಿಕ ಅಸ್ವಸ್ಥತೆ ಉಂಟಾಗುತ್ತದೆ. ಮೊಬೈಲ್ ಫೋನ್ ಸಹಾಯಕಾರಿ ಆದರೆ ಸಮಸ್ಯೆಗಳನ್ನು ತರಬಹುದು. ಒಳ್ಳೆಯ ಸ್ನೇಹಿತರಂತೆ ತೊಂದರೆ ಇಲ್ಲದೆ ಪ್ರಯೋಜನಗಳಾಗಿ ಬುದ್ಧಿವಂತಿಕೆಯಿಂದ ಬಳಸಿಕೊಳ್ಳಿ. ಈ ಸಾಧನಗಳೊಂದಿಗೆ ಸಂತೋಷದ ಸಂಪರ್ಕಕ್ಕೆ ಸಮತೋಲನವು ಪ್ರಮುಖವಾಗಿದೆ. ಅವುಗಳೊಂದಿಗೆ ಬರಬಹುದಾದ ಅಪಾಯಗಳಿಗೆ ಬೀಳದೆ ಜೀವನವನ್ನು ಉತ್ತಮಗೊಳಿಸುತ್ತದೆ. ಈಗ ರಾಹುಲ್ ಶಿವಪುತ್ರ ಮರಡಿ ಅವರಿಂದ ಮಿಮಿಕ್ರಿ.
ನಾಯಿಯ ಮರಿ, ಬೆಕ್ಕು, ನವಿಲು, ಕುದುರೆ, ಮಗು, ನಾಯಿ.
ಈಗ ಸ್ವರಚಿತ ಕವನಗಳ ವಾಚನ ದಾನೇಶ್ವರಿ ನೀಲ್ಕಂಠ್ ಗಂಜಲ್ಖೇಡ್ ಅವರಿಂದ.
ನನ್ನ ಮೊದಲ ಕವನದ ಶೀರ್ಷಿಕೆ ನಮ್ಮೂರ ಶಾಲೆ. ನೋಡು ನಮ್ಮೂರ ಶಾಲೆ, ನೋಡು ನಮ್ಮೂರ ಶಾಲೆ, ತರಗತಿ ತುಂಬ ಮಕ್ಕಳ ಕಲೆ, ತರಗತಿ ತುಂಬ ಮಕ್ಕಳ ಕಲೆ, ಸುತ್ತಮುತ್ತ ಹಚ್ಚ ಹಸಿರ ಮರಗಳೇ, ಸುತ್ತಮುತ್ತ ಹಚ್ಚ ಹಸಿರ ಮರಗಳೇ, ಇದೇ ನೋಡು ನಮ್ಮ ಗುಂಜುಬಬಲ ಶಾಲೆ, ಇದೇ ನೋಡು ನಮ್ಮ ಗುಂಜುಬಬಲ ಶಾಲೆ. ನನ್ನ ಎರಡನೇ ಕವನ ಶ್ರೀಗಂಧದ ಮರದಿಂದ ಬರುತ್ತದೆ ಚಂದನ, ಶ್ರೀಗಂಧದ ಮರದಿಂದ ಬರುತ್ತದೆ ಚಂದನ, ಪಕ್ಷಿಗಳಿಗೆ ಹಾಕಬಾರದು ಬಂಧನ, ಪಕ್ಷಿಗಳಿಗೆ ಹಾಕಬಾರದು ಬಂಧನ, ಎಲ್ಲರೂ ಬಂದು ನೋಡಿ ಒಮ್ಮೆ ನಮ್ಮ ಗುಂಜುಬಲ ಶಾಲೆಯನ್ನ, ಎಲ್ಲರೂ ಬಂದು ನೋಡಿ ಒಮ್ಮೆ ನಮ್ಮ ಗುಂಜುಬಲ ಶಾಲೆಯನ್ನ. ನನ್ನ ಮುಂದಿನ ಕವನದ ಶೀರ್ಷಿಕೆ ಕನ್ನಡವೇ ಉಸಿರು. ಎಲ್ಲೆಲ್ಲೂ ನೋಡಿದರಲ್ಲಿ ಹಸಿರು, ಎಲ್ಲೆಲ್ಲೂ ನೋಡಿದರಲ್ಲಿ ಹಸಿರು, ರೈತರು ಸುರಿಸುತ್ತಾರೆ ಗದ್ದೆಲಿ ಬೆವರು, ರೈತರು ಸುರಿಸುತ್ತಾರೆ ಗದ್ದೆಲಿ ಬೆವರು, ಎಲ್ಲ ಕನ್ನಡಿಗರು ಹೇಳಿ ಕನ್ನಡವೇ ನಮ್ಮ ಉಸಿರು, ಎಲ್ಲ ಕನ್ನಡಿಗರು ಹೇಳಿ ಕನ್ನಡವೇ ನಮ್ಮ ಉಸಿರು.
ನನ್ನ ಮುಂದಿನ ಕವನದ ಶೀರ್ಷಿಕೆ ನನ್ನ ಶಿಕ್ಷಕರು. ಕನ್ನಡ ಟೀಚರ್ ತುಂಬಾ ಸ್ವೀಟು, ಕನ್ನಡ ಟೀಚರ್ ತುಂಬಾ ಸ್ವೀಟು, ಗಣಿತ ಟೀಚರ್ ತುಂಬಾ ಸ್ಟ್ರಿಕ್ಟು, ಗಣಿತ ಟೀಚರ್ ತುಂಬಾ ಸ್ಟ್ರಿಕ್ಟು, ಹಿಂದಿ ಟೀಚರ್ ತುಂಬಾ ಸ್ಟ್ರೈಟು, ಹಿಂದಿ ಟೀಚರ್ ತುಂಬಾ ಸ್ಟ್ರೈಟು, ಸಮಾಜ ಟೀಚರ್ ತುಂಬಾ ಕ್ಯೂಟು, ಸಮಾಜ ಟೀಚರ್ ತುಂಬಾ ಕ್ಯೂಟು, ಇಂಗ್ಲಿಷ್ ಟೀಚರ್ ತುಂಬಾ ಲೈಟು, ಇಂಗ್ಲಿಷ್ ಟೀಚರ್ ತುಂಬಾ ಲೈಟು, ಪಿ ಟಿ ಸರ್ ತುಂಬಾ ಹೈಟು, ಪಿ ಟಿ ಸರ್ ತುಂಬಾ ಹೈಟು. ಜೀವನಕ್ಕೆ ಇಷ್ಟೇ ಟೀಚರ್ಸ್ ಸಾಕು, ಏರಲಿಕ್ಕೆ ತುಂಬಾ ಹೈಟು. ಜೀವನಕ್ಕೆ ಇಷ್ಟೇ ಟೀಚರ್ಸ್ ಸಾಕು, ಏರಲಿಕ್ಕೆ ತುಂಬಾ ಹೈಟು. ನನ್ನ ಮುಂದಿನ ಕವನದ ಶೀರ್ಷಿಕೆ ಜೈ ಜವಾನ್ ಜೈ ಕಿಸಾನ್. ರಾತ್ರಿ ಕಾಣುತ್ತೇವೆ ಕನಸು, ರಾತ್ರಿ ಕಾಣುತ್ತೇವೆ ಕನಸು, ಸೈನಿಕನಿಗೆ ಇದ್ದ ಹಾಗೆ ಯಾರಿಗೆ ಇದೆ ಹುಮ್ಮಸ್ಸು, ಸೈನಿಕನಿಗೆ ಇದ್ದ ಹಾಗೆ ಯಾರಿಗೆ ಇದೆ ಹುಮ್ಮಸ್ಸು, ರೈತನಿಗಿದ್ದಂತೆ ಯಾರಿಗೆ ಇದೆ ದೊಡ್ಡ ಮನಸ್ಸು, ರೈತನಿಗಿದ್ದಂತೆ ಯಾರಿಗೆ ಇದೆ ದೊಡ್ಡ ಮನಸ್ಸು, ಇವರಿಬ್ಬರಿದ್ದರೇನೆ ನಮ್ಮ ಬಾಳು ಕಾಣುವುದು ಶ್ರೇಯಸ್ಸು, ಇವರಿಬ್ಬರಿದ್ದರೇನೆ ನಮ್ಮ ಬಾಳು ಕಾಣುವುದು ಶ್ರೇಯಸ್ಸು.
ಈಗ ಒಂದು ಕಥೆ, ಬಾವಿಯಲ್ಲಿ ಭೂತ, ಶರಣಬಸಪ್ಪ ಮಲ್ಲಿಕಾರ್ಜುನ್ ಭಾಸ್ಕಿಯವರಿಂದ.
ಒಂದ್ ದೊಡ್ಡ ಊರ್ ಇದ್ದಿತ್ತತ್ರಿ. ಆ ಊರ್ನ್ಯಾಗ ಒಂದ್ ಬಾವಿ ಇತ್ತತ್ರಿ. ಆ ಬಾವಿ ಹಾಳ್ ಬಿದ್ದಿತ್ತತ್ರಿ. ಹಾಳ್ ಬೀಳಾಣಲ್ರಿ, ಅದು ಯಾರ್ ಬಿ ಉಪಯೋಗಿಸ್ತಿರ್ಲಿಲ್ರತ್ರಿ. ಇಲ್ಲಣ ಅದು ಕಚ್ರ ಗಿಚ್ರ ಎಲ್ಲ ಅದ್ರಾಗೆ ಬಗಡ್ತಿರತ್ರಿ. ಅವ್ರಿಲ್ರಿ ನೀರ್ ಇದ್ದಿಲ್ಲತ್ರಿ, ಅಂದ್ರ ಬಿ ಆ ಬಾವಿಯಿಂದ ಸೋಸ್ಕೊಂಡ್ ಕುಡಿತಿರತ್ರಿ. ಒಂದ್ ದಿನ ಇಲ್ರಿ ಇದ್ದಕ್ಕಿದ್ದಂತೆ ಒಂದ್ ದಿನ ಘಟನೆ ನಡೀತತ್ರಿ. ಇಬ್ಬರು ರೈತರಿಲ್ರಿ ಅಲ್ಲೇ ಪಕ್ಕದಾಗೆ ನಡ್ಕೋತ ನಡ್ದಿರತ್ರಿ. ನಡ್ಕೋತ ನಡೋಣ ಅಲ್ರಿ, ಒಬ್ಬನಿಗೆ ಬುಡ್ ಬುಡುಕ್ ಬುಡ್ ಬುಡುಕ್ ಕವಚ್ ಕೇಳಿಸ್ ಬತ್ತತ್ರಿ. ಕೇಳಿಸ್ ಬರೋಣ ಇಲ್ರಿ, ಆಕಿ ಹೇಳೋನತ್ರಿ, ಏ ಇದು ಬಾವ್ಯಾಗ ಏನ್ದ ನೋಡ್ಕೊಂಬಾ, ಕುರಿ ಮರಿ ಇದು ಬಿದ್ದಿರ್ತ ನೋಡಂಬಾ ಅಂತನತ್ರಿ. ಒಬ್ಬ ಅಂತಂತ್ರಿ, ಬ್ಯಾಡ ಬಿಡು ಅಪ್ಪ, ನಮ್ ನಮ್ ಕೆಲ್ಸ ಆಗ್ಯದ, ನಾವು ಹೋಗಂಬಾ ಅಂತ. ಹೋಗಪ್ಪ ನಮ್ಮೂರೇ ಬಾವಿ ಇಲ್ಲ, ನಾವು ಹೋಗ್ತೀವಿ ಅಂತ ಹೇಳ್ತಾನತ್ರಿ. ಅವ ಹೋಗಿ ನೋಡ್ತಂತ್ರಿ, ಹಿಂಗ್ ಬಗ್ತಂತ್ರಿ. ಬಗ್ಗಣಲ್ರಿ, ಯಾವ್ದೋ ಒಂದ್ ಭಯಂಕರ ಪಂಜ ಬಂದ್ ಕುತ್ತಿ ಹಿಡ್ದು ಒಳಗೆ ಎಳ್ಕೊಸ್ಲತ್ರಿ. ಅವ್ ಓಡ್ಕೋತ ಓಡ್ಕೋತ ಹೋಗಿ ನೋಡ್ತಂತಲ್ ಹೋಗ್ರಿ. ನೋಡೋಣ ಇಲ್ರಿ, ಅವ ಮುಳುಗಿರ್ತಂತ್ರಿ. ಮುಳುಗಣ ಇಲ್ರಿ, ಒಂದ್ ವಾರ ನಡೀತತ್ ಹಂಗೆ ರೀ. ಒಂದ್ ವಾರ ನಡೆಯೋಣ ಇಲ್ರಿ, ಒಂದ್ ದಿನ ಇಲ್ರಿ, ಇಬ್ಬರು ಪಾರ್ಗಳು ನಡ್ದಿವ್ರಿ. ಬಾಲ್ ಆಡ್ಕೋತ ಬಂದಿಯತ್ರಿ. ಒಂದ್ ಪಾರ ಏನ್ ಮಾಡ್ತ್ರಿ, ಜಗ್ಗಿ ಹುಡಿತತ್ರಿ. ಹೊಡ್ಯಾಣ ಬಾವ್ಯಾಗ ಬಿತ್ತತ್ರಿ. ಬಾವಿ ಬೀಳೋಣ ಇಲ್ರಿ, ನೋಡ್ತಾನತ್ರಿ. ನೋಡೋಣ ಇಲ್ರಿ, ಅಲ್ಲಿ ಹಿಂಗ ಬಗ್ತಂತ್ರಿ. ಅದು ಯಾವ್ದೋ ಭಯಂಕರ ಪಂಜ ಒಂದ್ ಒಳಗೆ ಎಳ್ಕೋತತ್ರಿ. ಎಳ್ಕೊಂಬಣ ಇಲ್ರಿ, ಮತ್ತೊಬ್ಬ ಓಡ್ಕೋತ ಹೋಗಿ ನೋಡ್ತಂತ್ರಿ. ಓಡ್ಕೋತ ಹೋಗೋಣ ಮುಳುಗಿರ್ತಂತ್ರಿ. ಓಡ್ಕೋತ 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 ಅವ್ರ ಮುಖ್ಯ ತಾಡ್ತಾ ಇರ್ತಂತ್ರಿ. ಆ ಮುಖ್ಯ ತಾತ ಹೇಳ್ತಂತ್ರಿ, ಪಂಚಾಯತಿ ಕಟ್ಟಿ ಬಂದಿರ್ತ ಎಲ್ಲೋರು ರೀ. ಮುಖ್ಯ ತಾತ ಹೇಳೋರ್ತದೆ ಎಲ್ಲಾರಿ. ಎಲ್ಲಾ ವಿಷಯ ಹೇಳೋಣ ಅಲ್ಲ. ಮುಖ್ಯ ತಾತ ಅಂದಂತ್ರಿ, ಅವ ಬಿದ್ರಿ ಅವ್ನ್ ಶವ ಆದ್ರ ಸಿಗ್ಬೇಕಲ್ಲ, ಅವ್ನ್ ಶವ ಎಲ್ಲಿಗೆ ಹೋಯ್ತ ಅವ ಕೇಳ್ತಂತ್ರಿ. ಆ ಶವ ಭೂತ ತಿಂದ್ ಬಿಡ್ಸ, ನಾವ್ ಅಲ್ಪ ನಾವ್ ಅಲ್ಪ ಭೂತ ತಿಂದಿರ್ಸ ಅಂತಾರ್ತ ಎಲ್ಲರೂ. ಆ ಭಾವ್ಯ ಭೂತದ ಎಲ್ಲರೂ ತಿಳ್ಕೊತಾರ್ತ್ರಿ. ಒಂದಿನ ಇಲ್ರಿ, ದೀಪಕ್ ಪುಟ್ಟ ಇರ್ತಂತ ಒಬ್ಬವ್ರಿ. ಊರಿನ ಜನ ಎಲ್ಲಾ ನೋಡ್ತಿರ್ತವ್ರಿ. ನೋಡೋಣ ಇಲ್ರಿ, ಅವ ಇಲ್ರಿ, ಅದು ಬಾವಿ ಇಬ್ಬರು ಮುಗರ್ ಬಿದ್ದಿದ್ ಗೊತ್ತೈತತ್ ಅವ್ನಿಗ್ರಿ. ಗೊತ್ತಾಗಣ ಇಲ್ರಿ, ಅವ ಅಲ್ರಿ ಒಂದು ಇದಿರ್ತೈತ್ರಿ ಕಾಡ. ಆ ಕಾಡ್ನ್ಯಾಗ ಒಂದಲ್ರಿ ಗಿಡ ಕಡ್ದಿರ್ತಾರತ್ರಿ. ಆ ಕಡ್ದಿರೋಣ ಅಲ್ರಿ, ಅದ್ರ ಮ್ಯಾಲ ಕುತ್ತಿ ಹಿಂಗ ಕುತ್ತಿನತ್ರಿ. ಕೂಡೋಣ ಅಲ್ರಿ, ಅವನಿಗೆ ಒಂದ್ ನ್ಯಾಪ್ಕ ಬತ್ತತ್ರಿ. ಅವ್ ಹೊಡ್ಕೋತ ಹೊಡ್ಕೋತ ಹೋಗ್ತಾನತ್ರಿ. ಹೋಲ್ರಿ, ಅವ್ನ್ ದೋಸ್ತ್ ಒಬ್ಬ ಪೈಲ್ವಾನ್ ಇದ್ದಿತ್ತತ್ರಿ.
ಡಮೋಂಡ ರೀ. ಅವ ಇದ್ದನತ್ರಿ, ಅವ್ನಿಗೆ ಕರ್ಕೊಂಡ್ ಬಂದನಂತ್ರಿ. ಅವ ಇಲ್ರಿ ಬಾವಿ ಸನಿ ಬರೋಣನೇ ಡಮೋಂಡ ಮಾಡ್ತೀನತ್ರಿ. ಮಾಡೋಣ ಇಲ್ರಿ, ಏ ಬಾವಿ ಭೂತದ ನಿಂಗೆ ಗೊತ್ತಿಲ್ಲ ಅಂತಂತ್ರಿ. ಗೊತ್ತದ ನಿಂದಿರ್ರಿ ಒಂದ್ ಜರ ಅಂತಂತಾರ. ಅಂಬಣ ಇಲ್ರಿ, ಏ ನಾ ಹೋತಪ್ಪ ಬಾವಿ ಭೂತದ ನಾ ಅಲ್ಪ ಅಂತಂತಾರ. ನಿನಗೇನ್ ಆಗಲ್ಲ ನನ್ಗ ಯಾಸ ನೀನ್ ಸುಮ್ ನಿಂದಿರಿಲ್ಲೇ ಅಂತ ಅಂತಾರ. ನಿನಗ ನಾ ಎಲ್ಲಾ ದೋಸ್ತರು ಕಳ್ಕೊಂಡು ನಿನ್ನಂತ ಒಳ್ಳೆ ದೋಸ್ತನ ನಾ ಕಳ್ಕೊಂಬಲ್ಲ ಅಂತಂತ್ರಿ. ಅಂಬಣ ಇಲ್ರಿ, ನನ್ ಕಳ್ಕೊಂಬಲ್ಲ ಅಂದ್ರೆ ಒಂದ್ ಕೆಲಸ ಮಾಡಂತಂತವರಿ. ಅವ ಅಂತನ್ ದೀಪಕ್ ರೀ, ನಾ ಬಾವಿಗ ಇಣಿಕಿ ಹಾಕ್ತಾ ನೀ ಬಂದ್ ನನ್ ಕಾಲ್ ಹಿಡಿ ಅಂತ ಅಂತ್ರಿ. ಹ್ಞೂ ಹಿಡಿತಾ ಹಿಡಿತಾ ಅಂತ ಅಂತ್ರಿ. ಹಿಡಿತಾ ಮಾಡ ಇಲ್ರಿ, ಒಬ್ಬನೇ ನಡಿತಾ ಇರ್ತಾನ. ದೀಪಕ್ ಹೋತಾ ಇರ್ತಾರ ಸನಿ ಡಮೌಂಡ ಅಂತಾನ್ರಿ, ನೀ ಒಬ್ಬನೇ ಎಲ್ಲಿ ನಡಿದೆ ನಿಂದ್ರ ನಾ ಬಿ ಕಾಲ್ ಹಿಡಿಕ್ ಬರ್ತಾ ಅಂತಂತ್ರಿ ಅವ. ಅಂಬಣ ಇಲ್ರಿ, ಅವ ಹೋತಂತ್ರಿ. ಅವ ಹೋಗಲ್ರಿ, ಇಣಕ್ ಹಾಕ್ತಂತ್ರಿ, ಪಟ್ನಿ ಅವ ಕಾಲ್ ಹಿಡಿತಾಂತ್ರಿ. ಅದ್ ಯಾವ್ದೋ ಭಯಂಕರ ಪಂಜ ಬಂದ್ ಎಳ್ಕೊಸ್ತತ್ರಿ, ಮತ್ ಬಿಡ್ತ ಮತ್ ಎಳ್ಕೊಸ್ತತ್ರಿ, ಮತ್ ಬಿಡ್ಸತ್ರಿ. ಬಿಡೋಣ ಇಲ್ರಿ, ಅವ್ರ ದೂರ್ ಸರಿತಾರ. ದೂರ್ ಸರಿ ಇಲ್ದ್ರಿ ಈ ಭಯಂಕರ ಪಂಜ ಇಲ್ಲಿ ಮೆತ್ಕೊಂಡಿರ್ತತ್ರಿ. ಹಾಂಗ್ ಸುತ್ತ ಹಾಕಿ ಅಲ್ಲಿ ಇರ್ತಾರ್ತವ್ರಿ, ಹಾರ್ತಾರ್ದ ಬಾಯಾಗ ಇಬ್ರು ರೀ. ಈ ಸಲ ಆಡ್ಕೋತ ಈ ಸಲ ಆಡ್ಕೋತಿ ಅದು ಭಯಂಕರ ಪಂಜಾಲ್ ಗಾಡಿ ಮೆತ್ಕೊಂಡಿರ್ತತ್ರಿ. ಮೆತ್ಕೊಂಡ್ರ ಅಲ್ರಿ ಒಳ ಮುಣುಗ್ತಾರ್ತ್ರಿ. ಒಳ ಮುಣುಗ್ ನೋಡೋಣ ಒಂದ್ ಬಾಕಲ್ ಸಿಗ್ತತ್ರಿ. ಬಾಕಲ್ ಸಿಗೋಣ ಅಲ್ರಿ, ಆ ದೀಪಕ್ ಅಂತನ್ರಿ ಐಸ್ ಕಾಸಿ ಬೈಸ್ ಕಾಸಿ ಚೂ ಅಂತನ್ರಿ. ಅದು ಇಲ್ರಿ ತೆರಿಸತ್ರಿ. ತೆರಣ ಇಲ್ರಿ, ಅಲ್ಲಿಲ್ರಿ ಒಂದ್ ಕಳ್ಳೂರ್ ಶಬ್ದ ಕೇಳ್ಬತ್ತತ್ರಿ. ಶಬ್ದ ಕೇಳ್ಬಣ ಅಲ್ರಿ, ಇನ್ನೊಂದ್ ಬಾಕಲ್ ಇದ್ದಿರ್ತತ್ರಿ, ಅದಕ್ ತೆರ್ದಿರತ್ರಿ. ಅಲ್ಲಿ ಸಿ ಸಿ ಟಿವಿ ಇದ್ದಿರ್ತತ್ರಿ. ಸಿ ಸಿ ಟಿವಿ ಇರೋಣ ಅಲ್ರಿ, ಡಮೌಂಡ ಅಂತಂತ್ರಿ ದೀಪಕ್ ಹೋಗ್ರಿ, ಇಲ್ಲಿ ಹಂಗ ಸಿ ಸಿ ಟಿವಿ ಬರ್ಸೋ ಬಾವ್ಯಾಗ ಅಂತರ್ತ್ರಿ. ನಿಂದ್ರ ನಿಂದಿದೆ ಎಲ್ಲ ಚಾಲ್ ಅದ ನಿಮ್ದು ಅಂತರ್ತ್ರಿ. ಅಂಬಣ ಇಲ್ರಿ, ಇನ್ನೊಂದ್ ಬಾಕಲ್ ಬರ್ಸತ್ ಮುಂದ್ರಿ. ಮುಂದ್ ಬಾಕಲ್ ಬರೋಣ ಅಲ್ರಿ, ಮಾತಾಡೋದ ಅವ್ರು ಕೇಳ್ಸೋರ್ತಾರ್ತ್ರಿ. ಅವ್ರ ಮೂಗಾರ ಕಳ್ಳೂರ್ ಇದ್ರತ್ರಿ. ಕಳ್ಳೂರ್ ಇಲ್ರಿ, ಅವ್ರ ಊರಾಗಿಲ್ರಿ ಇದು ಇದ್ದಿರ್ತತ್ರಿ ಖಜಾನದ ಬಂಗ್ಲೆ ರೀ. ಅದಕ್ಕ ಹೋಗ್ ಮುಟ್ಟು ಖಜಾನ ತರ್ಬೇಕಂತಾರ್ತ್ರಿ. ಅಮ್ಮಣ ಇಲ್ರಿ, ಇವ್ನಿಗೆ ಡಮೌಂಡ ಗೊತ್ತಾಸತ್ರಿ, ಇದೇನಾ ಇವ್ರ ಭೂತದ ಪಂಜ ಅಂತಂತ್ರಿ. ಅಮ್ಮಣ ಅಲ್ರಿ, ಅಲ್ಲಿಲ್ರಿ ಬಗಲಾಗಿ ಅಲ್ರಿ ಮುಖ್ಯ ತಾತ ಮತ್ತ ಪೊಲೀಸ್ ದಾದಾ ಬರ್ತಾರ್ತ್ರಿ. ಬರೋಣ ಇಲ್ರಿ, ಡಮೌಂಡ ಅಂತಂತ್ರಿ. ಮುಖ್ಯ ತಾತ ಪೊಲೀಸ್ ದಾದಾ ನೀವು ಇಲ್ಲಿ ಏನ್ ಮಾಡ್ತೀರಿ ಅಂತಾರಂತ್ರಿ. ದೀಪಕ್ ಅಂತನತ್ರಿ, ನಮಗ್ ಹಾರದ ಎಲ್ಲ ಅವ್ರು ನಿಂತು ನೋಡ್ತಿರ ಅಲ್ಲಿ ಅಂತ ಇರ್ತಾರ. ಅವ್ರಿಗಿಲ್ರಿ ಕಳ್ಳೂರಿ ಒಟ್ಟು ಮಂದಿ ಹಿಡಿತಾ ಇರ್ತ್ರಿ. ಯಾರ್ಯಾರಿಗೆ ಜೊಕ್ಕಡ್ ನೋಡ್ರಿ ಅವ್ರಿಗೆಲ್ಲ ಹೊರ ತೆಗಿತಾ ಇರ್ತ್ರಿ. ಆ ಬಾಕುಲ್ ಒಡದ್ ಹಸು ಒಳಗ್ ನೀರ್ ಬಿಡ್ತಾ ಇರ್ತ್ರಿ. ಆ ಕಳ್ಳೂರ್ ಹಿಡ್ದಿಲ್ರಿ ಜೆಲ್ ಹಾಕ್ತಾರ್ತ್ರಿ. ಈ ಕತಿಯ ನೀತಿ ಮಾಡಿದುಣ್ಣು ಮಾರಾಯ.
ಈಗ ಕೇಳೋಣ ಒಂದು ದೇಶಭಕ್ತಿ ಗೀತೆ. ಹಾಡುವವರು ನಂದಿನಿ ಸಂತೋಷ್ ಪರೀಟ್, ನೀಲಾಂಬಿಕಾ ಲಕ್ಷ್ಮೀಪುತ್ರ ಕಮಲಾಪುರ್, ಶ್ರೀರಕ್ಷಾ ರಾಜ್ಕುಮಾರ್ ಬಿರಾದಾರ್, ಪಾರ್ವತಿ ಲಕ್ಷ್ಮೀಪುತ್ರ ಯಂಕಂಚಿ, ಬಸಮ್ಮ ನಾಗೇಂದ್ರಪ್ಪ ಯಂಕಂಚಿ.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಭಾರತ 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 ಎನ್ನಲು ಜೀವನ ಸಾರ್ಥಕ.
ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಭಾರತೀಯನೆಂದು ಗರ್ವದಿಂದ ಏಳು ನೀ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ ಪುಣ್ಯಭೂಮಿ ನನ್ನ ದೇಶ, ಭುವಿಯ ಸ್ವರ್ಗವು, ಭುವಿಯ ಸ್ವರ್ಗವು. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಹೇಳು ನೀನು ಹೆಮ್ಮೆಯಿಂದ ಹಾಡುತ್ತಾ, ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ. ಹೇಳು ನೀನು ಹೆಮ್ಮೆಯಿಂದ ಹಾಡುತ್ತಾ, ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ.
ಈಗ ಕನ್ನಡ ಉಳಿಸಿ ಕುರಿತು ಕಿರುನಾಟಕ.
ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ. ನಾವು ಕನ್ನಡ ಉಳಿಸೋಕ ಹೋರಾಟ ಮಾಡ್ತಿದೀವ್ರಿ, ನಮ್ ಕನ್ನಡ ಉಳಿಬೇಕ್ರಿ. ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ. ನಿಂದುರಿ ನಿಂದುರಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕ ಚಂದ ಎತ್ತಿದೀವ್ರಿ. ನಿಮ್ ಕೈಯಲ್ಲಿ ಆದಷ್ಟು ದೇಣಿಗೆ ಕೊಡ್ರಿ, ನಮ್ ಕನ್ನಡ ಉಳಿಸ್ಲಿಕ್ಕ ಸಹಾಯ ಮಾಡ್ರಿ.
Oh good good, I like you, keep it up. ನಮ್ಮ ಕನ್ನಡ ಉಳಿಬೇಕ್ರಿ. ಜೈ ಕನ್ನಡ.
ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ.
ನಿಲ್ರಿ ನಿಲ್ರಿ, ನಾವು ಕನ್ನಡ ಉಳಿಸೋಕ ಹೋರಾಟ ಮಾಡ್ತಿದ್ದೀವ್ರಿ, ನಿಮ್ ಕೈಲಾದಷ್ಟು ದೇಣಿಗೆ ಕೊಡ್ರಿ.
What? I don't know Kannada.
ಏನು ನಿಂಗ್ ಕನ್ನಡ ಗೊತ್ತಿಲ್ವಾ? ನೋಡ್ರಿ ಸ್ನೇಹಿತರೆ, ಇವನಿಗೆ ಕನ್ನಡ ಅನ್ನಕ್ ಬರ್ತಿಲ್ಲ, ಕನ್ನಡವನ್ನು ಕನ್ನಡಂತಿದ್ದಾನ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು. ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ.
ಅಯ್ಯಯ್ಯಯ್ಯ ಕೋತಿಗಳೇ, ಕೈಪಲ್ಯ ಎಲ್ಲ ಚೆಲ್ಬಿಟ್ರಲ್ಲ.
ಈಗ ನನ್ನ ಕೈಪಲ್ಯ ಯಾರು ಕೊಡ್ತಾರ? ಎಲ್ಲದಕ್ಕೂ ಅದೊಂದು ಹೇಳ್ತಾರ, ಸಾರಿ ಅಂತ thanks ಅಂತ. ನಿಮ್ ಸಾರಿ thanks ತಗೊಂಡು ನಾನೇನ್ ಮಾಡ್ಲಿ? ಸರಿ ರೀ, ಅದ್ ಸರಿ, ನಡು ರಸ್ತೆಯಾಗ ನಿಂತು ಅದೇನ್ ಮಾಡ್ಲಾಕತ್ತೀರಿ?
ಅಜ್ಜಿ, ನಾವು ಕನ್ನಡ ಉಳಿಸ್ಲಿಕ್ಕ ಹೋರಾಟ ಮಾಡ್ತಿದೀವಿ.
ಏನು, ನೀವೆಲ್ರೂ ಕನ್ನಡ ಉಳಿಸ್ತೀರಿ? ಕನ್ನಡ ನೀವು ಭೂಮಿಗೆ ಬರೋದಕ್ಕಿಂತ ಹಿಂದೆನೇ ಇತ್ತು, ಈಗ್ಲೂ ಅದ, ಮುಂದೆನೂ ಇರ್ತದ. ನೀವೇನು ಕನ್ನಡ ಉಳಿಸ್ಬೇಕಾಗಿಲ್ಲ. ಹಾ, ಕನ್ನಡ ಉಳ್ಸೋಕ ನೀವೇನ್ ಮಾಡ್ಲಾಕತ್ತೀರಿ?
ಅಜ್ಜಿ, ಚಂದ ಎತ್ತಿ ಕಾರ್ಯಕ್ರಮ ಮಾಡಿ ಕನ್ನಡ ಉಳಿಸ್ತೀವಜ್ಜಿ.
ಏನು, ಚಂದವಾಗಿರೋ ಕನ್ನಡ ಉಳ್ಸೋಕ ಚಂದ ಎತ್ತೀರಿ? ಕನ್ನಡ ಉಳ್ಸೋಕ ಅದೇನ್ ಕೈಲಾಗ್ದಿರೋ ಕೂಸಲ್ಲ. ಕನ್ನಡ ಅಂದ್ರ ಶಕ್ತಿ, ಕನ್ನಡ ಅಂದ್ರ ನಾಡು, ಕನ್ನಡ ಅಂದ್ರ ನುಡಿ, ಕನ್ನಡ ಅಂದ್ರ ಪ್ರೀತಿ, ಕನ್ನಡ ಅಂದ್ರ ಸ್ನೇಹ, ಕನ್ನಡ ಅಂದ್ರ ಜೀವನ. ನಾವು ಕನ್ನಡಕ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ಗೆಲ್ಲ ಉಳಿಸ್ತದ. ಗೊತ್ತೈತೇನು?
ಗೊತ್ತಾಯ್ತು ಅಜ್ಜಿ. ಅಜ್ಜಿ, ನೀವು ನಮ್ಮ ರಾಜ್ಯೋತ್ಸವಕ್ಕ ಮುಖ್ಯ ಅತಿಥಿಯಾಗಿ ಬನ್ರಿ, ಇದು ಎಲ್ಲ ನಮಗ ತಿಳಿಸ್ಕೊಡ್ರಿ.
ಇದನ್ನೆಲ್ಲ ಒಂದಿನ ಮಾಡಿದ್ರ ಕನ್ನಡ ಉಳಿತದೇನು? ಕನ್ನಡ ಉಳ್ಸೋಕ ಚಂದ ಎತ್ಬೇಕಾಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದಾಗಿರೋ ಕನ್ನಡ ಭಾಷೆನ ಚಂದಾಗ ಮಾತಾಡಿದ್ರ ಸಾಕು. ಇಂಗ್ಲಿಷ್ನ ಕಮ್ ಬಳಸ್ರಿ, ಕನ್ನಡನ ಜಾಸ್ತಿ ಬಳಸ್ರಿ. ಆಗ ಕನ್ನಡನೇ ನಮ್ಗೆಲ್ಲ ಉಳಿಸ್ತದ. ಗೊತ್ತೈತೇನು?
ಗೊತ್ತಾಯ್ತು ಅಜ್ಜಿ. ಇನ್ಮೇಲೆ ನಾವು ನವೆಂಬರ್ನಲ್ಲಿ ಮಾತ್ರ ಕನ್ನಡ ಅಭಿಮಾನ ತೋರ್ಸೋದ್ ಬಿಟ್ಟು ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸ್ತೀವಿ ಅಜ್ಜಿ.
ಒಳ್ಳೇದಾಗ್ಲಿ ಮಕ್ಳೇ.
ಅಜ್ಜಿ ಅಜ್ಜಿ, ಈಗ ನಮ್ಗೆ ಚಂದ್ರಶೇಖರ್ ಪಾಟೀಲ್ ಅವ್ರು ಬರೆದ ಪದ್ಯ ನೆನಪಾಯ್ತು. ಕನ್ನಡ ಕನ್ನಡ
ಬರೀ ನಮ್ಮ ಸಂಗಡ, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ, ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ,
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಸಿರಿಗನ್ನಡಂ ಗೇಲ್ಗೆ ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ. ಜೈ ಕನ್ನಡಾಂಬೆ.
ಇದುವರೆಗೆ ಕನ್ನಡ ಉಳಿಸಿ ಕಿರುನಾಟಕ ಕೇಳಿದಿರಿ. ಭಾಗವಹಿಸಿದವರು ಅಕ್ಷತಾ ವಿನಾಯಕ್ ಸುತಾರ್, ಸುಕನ್ಯಾ ಗಂಗಾಧರ್ ದೇಕುನ್, ಶ್ರೀರಕ್ಷಾ ರಾಜ್ಕುಮಾರ್ ಬಿರದ್ದಾರ್, ಪಾರ್ವತಿ ಲಕ್ಷ್ಮೀಪುತ್ರ ಯಂಕಂಚಿ, ಬಸಮ್ಮ ನಾಗೇಂದ್ರಪ್ಪ ಯಂಕಂಚಿ. ಕಾರ್ಯಕ್ರಮದ ಕೊನೆಯಲ್ಲಿ ಕೇಳಿ ಮತ್ತೊಂದು ಕತೆ ಸಿದ್ಧಾರೂಢ ಲಕ್ಷ್ಮೀಪುತ್ರ ಯಂಕಂಚಿಯವರಿಂದ.
ಕತೆ ಕಾಗೆ ಮತ್ತು ಹಾವು. ಒಂದಾನೊಂದು ಕಾಡಿತ್ತು. ಆ ಕಾಡದಲ್ಲಿ ಮರವಿತ್ತು. ಆ ಮರದ ಮೇಲೆ ಕಾಗೆ ವಾಸವಾಗಿತ್ತು. ಅದರ ಕೆಳಗೆ ಹಾವಿದ್ದಿತ್ತು. ಅದರ ಮೇಲೆ ಒಂದು ದಿನ ಕಾಗೆ ಮೊಟ್ಟೆ ಇಟ್ಟು ಆಹಾರ ಹುಡುಕಲು ಹೋಯಿತು. ಹೋದಾಗ ಹಾವು ಸರಸರ ಕಾಗೆಯ ಗೂಡಿಗೆ ಬಂದಿತ್ತು. ಬಂದು ಅದರ ಮೊಟ್ಟೆಯನ್ನು ತಿಂದು ಮತ್ತೆ ಅದರ ಗೂಡಿಗೆ ಹೋಯಿತು. ಮತ್ತು ಬರುವಾಗ ಕಾಗೆ ಅದರ ಮೊಟ್ಟೆ ಇಲ್ಲ ಅಂತ ಅಳುತ್ತಿತ್ತು. ಅಳುವಾಗ ಮತ್ತೊಮ್ಮೆ ಎರಡು ಮೊಟ್ಟೆ ಇಟ್ಟು ಬೇರೆ ಮರದ ಮೇಲೆ ಹೋಗಿ ಕೂತಿತ್ತು. ಮೊಟ್ಟೆಯನ್ನು ಯಾರು ತಿಂತಾರೆ ಕಂಡು ಹಿಡಿಬೇಕು ಅಂದಿತ್ತು. ಮತ್ತೆ ಹಾವು ಸರಸರ ಬಂದು ಕಾಗೆಯ ಗೂಡಿಗೆ ಬಂದಿತು. ಬಂದು ಎರಡು ಮೊಟ್ಟೆಯನ್ನು ತಿಂದಿತು. ಕಾಗೆ ನೋಡಿ ಮೊಟ್ಟೆಯನ್ನು ಇದೇ ತಿನ್ನುತ್ತಿದೆ ಅಂತ ಅದರ ಗೂಡಿಗೆ ಬಂದಿತು. ಎಷ್ಟು ಧೈರ್ಯ ನನ್ನ ಮೊಟ್ಟೆಯನ್ನು ತಿನ್ನಲು, ನಾಚಿಕೆಯಾಗುವುದಿಲ್ಲ, ನನಗೇನು ನಾಚಿಕೆ ಅಂತ ಹಾವು ಹೇಳಿತು. ನಾನು ನಿನ್ನನ್ನು ಚುಚ್ಚಿ ಚುಚ್ಚಿ ಹಾಕುವೆ, ಏನು ಬೇಕಾದರೂ ಮಾಡ್ಕೋ ಅಂತ ಹಾವು ಹೋಯಿತು. ಅದೇ ಸಮಯಕ್ಕೆ ಅವನ ಗೆಳೆಯ ಬಂದನು. ಅದರ ಹೆಸರು ನರಿ. ಕಾಗೆ ಬಂದು, ಗೆಳೆಯ ಗೆಳೆಯ ಬಾರೋ ಗೆಳೆಯ, ನೋಡಿ ಕೆಟ್ಟ ಹಾವು ನನ್ನ ಮೊಟ್ಟೆಯನ್ನು ತಿಂದಿದೆ, ಅದಕ್ಕೆ ಸರಿಯಾದ ಪಾಠ ಕಲಿಸಲೇಬೇಕು. ಹಾ, ಕಲಿಸೋಣ. ನಾನೀಗ ಒಂದು ಹೇಳ್ತೀನಿ, ಅದು ಮಾಡಬೇಕು. ಏನು ಹೇಳು? ನಾನು ಈ ಕಾಡಿನ ರಾಣಿ ಸ್ನಾನಕ್ಕೆ ಹೋಗುವಾಗ ಕೊಳದ ಸರವನ್ನು ತೆಗೆದಿಡುತ್ತಾಳೆ, ಅದನ್ನು ತಗೊಂಡು ಬಂದು ಹಾವಿನ ಗುಂಡಿಗೆ ಹಾಕು. ಮುಂದೆ ಏನಾಗುತ್ತೆ ಗೆಳೆಯ, ನಿನಗೆ ಗೊತ್ತಾಗುತ್ತೆ ಅಂತ ನರಿ ಹೇಳ್ತಾರೆ. ಹಣ ರಾಣಿ ಸ್ನಾನ ಮಾಡುವಾಗ ಕಾಗೆ ಕೊಳದ ಸರವನ್ನು ತಗೊಂಡು ಬಂದು ಹಾವಿನ ಗುಂಡಿಗೆ ಹಾಕುತ್ತೆ. ಹಾಕಿದಾಗ ಸೈನಿಕರ ಹಾವನ್ನು ಸಾಯಿಸಿ ಸರವನ್ನು ತಗೊಂಡು ಹೋಗುತ್ತಾರೆ. ಕಾಗೆ ತುಂಬಾ ಸಂತೋಷದಿಂದ ಇರುತ್ತದೆ. ಮುಂದೆ ಅದರ ಗೆಳೆಯ ನರಿಗೆ thanks ಹೇಳುತ್ತದೆ.
ಇದುವರೆಗೆ ಕಲಬುರಗಿಯ ಆಳಂದ ತಾಲೂಕಿನ ಗುಂಜ್ಬಬ್ಲಾದ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದವರು ಮುಖ್ಯ ಗುರುಗಳಾದ ನಿಂಗಪ್ಪ ಸಿ ಮಂಗೊಂಡಿ ಹಾಗೂ ಶಿಕ್ಷಕಿಯಾದ ಲತಾ ಎಂ ವಠಾರ್. ಭಾಗವಹಿಸಿ ನಿರೂಪಿಸಿದವರು ಶ್ರೀರಕ್ಷಾ ರಾಜ್ಕುಮಾರ್ ಬಿರಾದಾರ್.
ಸಂಕಲನ ಮಲ್ಲಮ್ಮ ಟಿ ಬುಳ್ಳ, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ಇದಾಗಿತ್ತು ಇಂದಿನ ನಂದನ ಕಾರ್ಯಕ್ರಮ.